Hi, hello friends, welcome back to Gubbi's Vlog. ನಾನು ಇವತ್ತು ಮಾಡ್ತಿರೋದಂತ paneer 65. ಅದು ಹೇಗೆ ಮಾಡೋದಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೋಗಿ ನೋಡ್ತಾ ಹೋಗೋಣ ಬನ್ನಿ ಹೇಗೆ ಮಾಡೋದಂತ. ಪನ್ನೀರ್ ಮಾಡೋದಕ್ಕೆ ಪನ್ನೀರು, ಮೊಸರು, ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು, ಬೆಳ್ಳುಳ್ಳಿ, ಕರಿಬೇವು, ಚಾಟ್ ಮಸಾಲ, ಪಾವ್ ಭಾಜಿ ಮಸಾಲ, ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಜೀರಾ ಪುಡಿ, ಗರಂ ಮಸಾಲ ಹಾಕಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು, ಉಪ್ಪು. ಈಗ ಒಂದು ಬಾಣಲಿ ಇದಕ್ಕೆ ಬೌಲ್ಗೆ ಪನ್ನೀರ್ ಹಾಕೊಂಡಿದ್ದೀನಿ. ಅದಕ್ಕೆ ನಾವೇನೇ ಈ ಮಸಾಲಾಸ್ ಎಲ್ಲ ತೊಗೊಂಡಿದ್ವಲ್ಲ, ಸ್ಪೈಸಸ್ಸು, ಅದನ್ನ ಆ್ಯಡ್ ಮಾಡ್ತಾ ಹೋಗೋಣ. ನಾವೇ ಎಲ್ಲ ಸ್ಪೈಸಸ್ನ ಹಾಕಬೇಕು ಇವಾಗಲೇ. ನೋಡಿ, ನಾನು ಈಗ ಚಾಟ್ ಮಸಾಲ ಮತ್ತು ಪಾವ್ ಭಾಜಿ ಮಸಾಲ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ನೆಕ್ಸ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ನೆಕ್ಸ್ಟು ಮೊಸರು ಹಾಕ್ತಾಯಿದ್ದೀನಿ. ಈ ಮೊಸರು ಹಾಕ್ಬಿಟ್ಟು ಅಚ್ಚ ಖಾರದ ಪುಡಿ, ಮಸಾಲಾಸ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒನ್ ಟೈಮು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದೆಲ್ಲ ಮಿಕ್ಸ್ ಆಗಿದೆ ನೋಡಿ. ಇವಾಗ ಅದು ಮಿಕ್ಸ್ ಆದಮೇಲೆ ನಾನು ಈ ಕಾರ್ನ್ಫ್ಲೋರ್ ತೊಗೊಂಡಿದ್ವಲ್ಲ, ಈ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀವಿ. ಈ ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ನೆಕ್ಸ್ಟ್ ಅಕ್ಕಿ ಹಿಟ್ಟು ತೊಗೊಂಡಿದ್ವಲ್ಲ, ಏನು ಅಕ್ಕಿ ಹಿಟ್ಟು ಹಾಕೋಣ. ಅಕ್ಕಿ ಹಿಟ್ಟು ಏನಕ್ಕೆ ಹಾಕ್ತೀವಪ್ಪ ಅಂದರೆ ಕ್ರಿಸ್ಪಿಯಾಗಿ ಬರಲಿ ಅಂತ, ಮೆತ್ತಗಾಗಬಾರ್ದು ಪನ್ನೀರು, ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ ತಿನ್ನೋದಕ್ಕೆ ಅಂತ ಅಕ್ಕಿ ಹಿಟ್ಟು ಹಾಕ್ತೀನಿ. ನೆಕ್ಸ್ಟ್ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿದ್ಮೇಲೆ ನೆಕ್ಸ್ಟ್ ಒಂದು ಬಾಣಲಿ ಇಟ್ಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು ಕರಿಯೋಣ. ಅದನ್ನು ಕರಿತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಕಲರ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನಾನು ನೆಕ್ಸ್ಟ್ ಬೇರೆದಕ್ಕೆ ತೊಗೊಂಡು ಇಟ್ಕೊಂಡಿದ್ದೀನಿ ಕರೆದಿರೋದನ್ನೆಲ್ಲ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕರಿಬೇವು ಮತ್ತು ಬೆಳ್ಳುಳ್ಳಿನ ಏನು ತೊಗೊಂಡಿದ್ವಲ್ಲ ಅವೆರಡನ್ನೂ ಹಾಕೋಣ. ಕರಿಬೇವು ಮತ್ತು ಬೆಳ್ಳುಳ್ಳಿ ಎರಡು ಹಾಕ್ಬಿಟ್ಟು ರೋಸ್ಟ್ ಮಾಡೋಣ. ಚೆನ್ನಾಗಿ ಕಲರ್ ಬರಬೇಕದು, ಬೇರೆ ಕಲರ್ ಗೋಲ್ಡನ್ ಕಲರ್ ಬರಬೇಕು. ಬೆಳ್ಳುಳ್ಳಿ ಮತ್ತು ಕರಿಬೇವು ರೋಸ್ಟ್ ಆಗಿಬಿಟ್ಟು ಚೆನ್ನಾಗಿ, ಇದಕ್ಕೆ ಯಾವುದೇ ಥರದ ಸಾಸ್ ಹಾಕಿಲ್ಲ ನೋಡಿ. ಅದನ್ನೀಗ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಪನ್ನೀರ್ ಏನು ಕರೆದಿಟ್ಕೊಂಡಿದ್ವಲ್ಲ ಸೈಡಿಗೆ, ಅದು ತೊಗೊಂಡು ಹಾಕಿದ್ದೀನಿ. ಯಾವುದೇ ಸಾಸು ಏನೂ ಬಳಸಿಲ್ಲ. ಏನು ಸಾಸ್ ಬಳಸ್ದಲೇ paneer 65 ಹೇಗೆ ಮಾಡೋದು ಅಂತ ನೋಡಿ ರೆಡಿಯಾಗಿದೆ. paneer 65 ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ಸೂಪರಾಗಿದೆ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಮಾಡೋದು ಮರಿಬೇಡಿ. Thank you for watching my channel.